ಶ್ರೀ ಗಣೇಶಾಯ ನಮಃ. ಸಹೃದಯಿ ಬಂಧುಗಳೇ, ಯಕ್ಷಗಾನ ಬಯಲಾಟ ಪರಂಪರೆಯ ಮಹಾನ್ ಚಿಂತಕ, ಮೇರುನಟ ಡಾಕ್ಟರ್ ಮಹಾಬಲ ಹೆಗಡೆಯವರು ರಂಗಭೂಮಿಯ ಇತಿಹಾಸ. ಯಾಕೆಂದರೆ ಅವರು ಯಕ್ಷಗಾನ ಬಯಲಾಟದ ಹಳೆ ಹೊಸ ರಂಗಗಳಲ್ಲಿ ಹಳೆ ಹೊಸ ಶ್ರೇಷ್ಠ ಕಲಾವಿದರನ್ನು ಕಂಡುಂಡವರು. ಶ್ರೇಷ್ಠ ಕಲಾಮೌಲ್ಯವನ್ನು ಉಳಿಸಿಕೊಂಡು, ತನ್ನತನವನ್ನು ತೂರಿಸಿಕೊಂಡು, ಅದನ್ನು ಪಾತ್ರಗಳಲ್ಲಿ ತೋರಿಸಿಕೊಂಡು ಮೆರೆದವರು. ಶಾಸ್ತ್ರೀಯತೆಯ ವಿಷಯದಲ್ಲಾಗಲಿ, ಪಾರಂಪರಿಕತೆಯ ವಿಷಯದಲ್ಲಾಗಲಿ ಇದಮಿತ್ತಂ ಎಂದು ಹೇಳಬಲ್ಲ ಯಕ್ಷ ಋಷಿ ಡಾಕ್ಟರ್ ಮಹಾಬಲ ಹೆಗಡೆ ಎಲ್ಲವನ್ನೂ ಅಧ್ಯಯನ ಪೂರ್ಣವಾಗಿ ಸ್ವೀಕರಿಸುವ ರಂಗದ ಏಕಮೇವಾದ್ವಿತೀಯ ನಟ. ಸಾಹಿತ್ಯ, ಸಂಗೀತ, ನಾಟಕ, ಬಯಲಾಟಗಳಲ್ಲಿ ತನ್ನ ತಜ್ಞತೆಯನ್ನು ಮೆರೆದ ಸಾಂಸ್ಕೃತಿಕ ಜೀವಾಳ. 13ನೇ ವಯಸ್ಸಿನಲ್ಲಿ ವೃಷಸೇನನ ಪಾತ್ರದ ಮೂಲಕ ರಂಗಪ್ರವೇಶಿಸಿ ಸುಮಾರು 65 ವರ್ಷಗಳ ಕಾಲ ವಿವಿಧ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಯಕ್ಷಗಾನ ಕಲಾಪ್ರಕಾರಕ್ಕೆ ತನ್ನದೇ ಆದ ಸುಸಂಬದ್ಧತೆಯನ್ನು ಕೊಟ್ಟು ಯಕ್ಷಗಾನ ಕ್ಷೇತ್ರದ ಮಹಾಬಲರೆನಿಸಿದ ಕೆರೆಮನೆ ಮಹಾಬಲ ಹೆಗಡೆಯವರು ಅಸ್ತಮಿಸಿ 6 ವರ್ಷ ಸಂದಿದೆ. ಮಹಾಬಲ ಹೆಗಡೆಯವರ ಕಾಲಘಟ್ಟದಲ್ಲಿನ ಎಲ್ಲ ವಿಶಿಷ್ಟ ವಿಚಾರಗಳು ಉಲ್ಲೇಖಗೊಳ್ಳಬೇಕಾದ ತನ್ಮೂಲಕ ಮುಂದಿನ ಪೀಳಿಗೆಗೆ ಸಹಾಯವಾಗಬೇಕೆಂಬ ಉದ್ದೇಶದಿಂದ ಅವರ ಆಪ್ತ ಅಭಿಮಾನಿ ಬಳಗ ಮತ್ತು ಅವರ ಸುಪುತ್ರ ಶ್ರೀ ರಾಮ ಹೆಗಡೆಯವರ ನೇತೃತ್ವದಲ್ಲಿ ಎಲ್ಲರ ಸಹಾಯ ಸಹಕಾರ ಪಡೆದು ಪ್ರತಿ ವರ್ಷ ಸಂಸ್ಮರಣೆಯ ಕಾರ್ಯಕ್ರಮ ಆಯೋಜಿಸುತ್ತಾ ಬಂದಿದ್ದೇವೆ. ಡಾಕ್ಟರ್ ಶಿವರಾಮ್ ಕಾರಂತರ ಒಡನಾಟವನ್ನು ಹೊಂದಿದವರಾದ ಇವರು ಯಕ್ಷಗಾನಕ್ಕೆ ಉಪಯುಕ್ತ ಕೊಡುಗೆಗಳನ್ನು ಕೊಟ್ಟ ಮಹನೀಯರು.
ಯಕ್ಷಗಾನದ ಅಧಿಕೃತ ವಕ್ತಾರ, ಸಾಂಸ್ಕೃತಿಕ ರಾಯಭಾರಿ, ಅದಕ್ಕೂ ಮಿಗಿಲಾಗಿ ನಿಗರ್ವಿ ಕಲಾವಿದರೆನಿಸಿದ ಡಾಕ್ಟರ್ ಮಹಾಬಲ ಹೆಗಡೆಯವರ 6ನೇ ವಾರ್ಷಿಕ ಸಂಸ್ಮರಣೆಯ ಸಮಾರಂಭಕ್ಕೆ ಆಗಮಿಸಿದ ಸರ್ವರನ್ನು ಸಂಘಟಕರ ಪರವಾಗಿ, ಮಗನಾದ ಶ್ರೀ Ram Hegde ಮತ್ತು ಕುಟುಂಬದ ಪರವಾಗಿ ಸ್ವಾಗತಿಸ್ತಾ, ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳನ್ನು, ಅಧ್ಯಕ್ಷರನ್ನು, ಕಾರ್ಯಕ್ರಮದ ಮುಖ್ಯ ಸಂಘಟಕರಾದಂಥ ಶ್ರೀ Ram Hegdeಯವರು ಸಭಾಮಂಟಪಕ್ಕೆ ಆಮಂತ್ರಿಸಬೇಕೆಂದು ಭಿನ್ನವಿಸಿಕೊಳ್ಳುತ್ತೇನೆ.
ತೈದ ದಿತ್ತಾಗೃತದಿನ್ನ ತೈದ ತೈದ ದಿತ್ತಾಗೃತದಿನ್ನ.
ಸಭಾಧ್ಯಕ್ಷತೆಯನ್ನು ಯಕ್ಷಗಾನ ತಜ್ಞರು ಮತ್ತು ಸಂಶೋಧಕರಾದಂಥ ಡಾಕ್ಟರ್ ಕಬ್ಬಿನಾಲೆ ವಸಂತ್ ಭಾರದ್ವಾಜ್ ಮೈಸೂರು ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಭಾಸ್ಕರಾನಂದ್ ಕುಮಾರ್, ಕಲಾವಿದರು ಮತ್ತು ಹಿರಿಯ ಎಲುಬು ತಜ್ಞ ಚಿಕಿತ್ಸೆ ತಜ್ಞರು ಮಣಿಪಾಲ, ಹಿರಿಯ ಪತ್ರಕರ್ತರು ಮತ್ತು ಸಾಹಿತಿಗಳಾದಂಥ ಶ್ರೀ ಲಕ್ಷ್ಮೀನಾರಾಯಣ ಶಾಸ್ತ್ರಿ ನಾಜಗಾರ್ ಹಾಗೂ ಇವತ್ತಿನ ಈ ಸಭಾ ಮಂಟಪದಲ್ಲಿ ಸನ್ಮಾನಕ್ಕೆ ಒಳಗಾಗುವಂತಹ ಶ್ರೀ ಸುಬ್ರಾ ಹೆಗಡೆ ಕೆಪ್ಪೆಕೆರೆ ಅವರ ದಂಪತಿಗಳು.
ಮೊದಲಿಗೆ ಪ್ರಾರ್ಥನೆಯೊಂದಿಗೆ ನಾವು ಈ ಒಂದು ಸಭಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಪ್ರಾರ್ಥಿಸುವವರು ಶ್ರೀಯುತ ಗಣೇಶ್ ಯಾಜಿ ಮಾವಿನಕೆರೆ. ಯಕ್ಷಗಾನ ಶೈಲಿಯಲ್ಲಿ ಪ್ರಾರ್ಥನೆ. ಚೆಂಡೆಯಲ್ಲಿ ಶ್ರೀಯುತ ಕೃಷ್ಣಯಾಜಿ ಹಾಗೂ ಮೃದಂಗವಾದನದಲ್ಲಿ ಶ್ರೀಯುತ PK ಹೆಗಡೆಯವರು.
ಗಜಮುಖದವಗೆ ಗಣಪಂಗೆ ಗಜಮುಖದವಗೆ ಗಣಪಂಗೆ ಚಲ್ವ ತ್ರಿಜಗ ವಂದಿತಾನೆ ಆರತಿ ಎತ್ತಿರೇ ಆರತಿ ಬೆಳಗಿರೆ ಗಜಮುಖದವಗೆ ಗಣಪಂಗೆ. ಒಳ್ಳಿ ತಗವಲು ತೆಂಗಿನಕಾಯಿ ಕಡಲೆಯೋ ಎಳ್ಳುಂಡೋಳಿಗೆ ಕಬ್ಬ ಮೆಲುವಗೆ ಬೆಳ್ಳಿಯ ಗಜ್ಜೆಯನು ಕಟ್ಟಿ ಕುಣಿವಂತ ಡೊಳ್ಳಿನ ಗಣಪಂ ಆರತಿ ಎತ್ತಿರೇ, ಆರತಿ ಎತ್ತಿರೇ. ಗಜಮುಖದವಾಗೆ ಗಣಪಂಗೆ ದೇವತೆಯರ ಕೈಯ ಕಪ್ಪವ ಗೊಂಬವಗೆ ದವಾಗ್ನಿಯಂದದೆ ಮೆರೆವಗೆ ಆವಾಗಲು ನಾವು ನೆನೆದ ಇಷ್ಟಾರ್ಥವ ಈವ ಗಣೇಶಂಗಾರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರೆ. ಗಜಮುಖದವಾಗೆ ಗಣಪಂಗೆ ಕರದೊಳು ಪರಶುಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆವಗೆ ಉರಗಭೂಷಣನ ಸುಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ. ಗಜಮುಖದವಾಗೆ ಗಣಪಂಗೆ ತೋದಿನ್ನತ್ತ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಿನ್ನ ಮನನದಿಂದ ತನನವೆನುತಿದೆ ತನು ಪಾವನ ಶ್ರೀ ಗಣಪತಿ ಸ್ತುತಿಯನ್ನು ಸ್ತುತಿಸಲ್ಪಟ್ಟಂತಹ ಶ್ರೀ ಗಣೇಶಾಜಿ ಮಾವಿನಕೆರೆ ಹಾಗೂ ಅವರ ಬಳಗದವರಿಗೆ ಧನ್ಯವಾದಗಳು. ಯಕ್ಷಗಾನ ಕ್ಷೇತ್ರದಲ್ಲಿ ಮೊದಲ ಗೌರವ ಡಾಕ್ಟರೇಟನ್ನು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಡೆದು ಪುರಸ್ಕೃತರಾದಂತಹ ಡಾಕ್ಟರ್ ಕೆರೆಮನೆ ಮಹಾಬಲ ಹೆಗಡೆಯವರ ಭಾವಚಿತ್ರಕ್ಕೆ ಪುಷ್ಪವನ್ನು ಸಮರ್ಪಿಸುವುದರ ಮೂಲಕ ನಾವು ಪುಷ್ಪಾಂಜಲಿಯನ್ನು ಎಲ್ಲ ಅಧ್ಯಕ್ಷರು ಹಾಗೂ ಅವರ ಬಳಗದವರು ಮಾಡಿಕೊಡ್ಲಿಕ್ಕಿದ್ದಾರೆ. 65 ವರ್ಷಗಳ ಕಾಲ ಸುಮಾರು 10,000 ಪ್ರದರ್ಶನ ಕೊಟ್ಟ ಯಕ್ಷಗಾನದ ಮೇರು ನಟನನ್ನು ಸಂಸ್ಮರಿಸುವುದು ಸಮಾಜದ ಕರ್ತವ್ಯ. ಆಯಾ ಕಾಲಘಟ್ಟದ ಎಲ್ಲ ವಿಶಿಷ್ಟ ವಿಚಾರಗಳು ಇಂತಹ ಕಾರ್ಯಕ್ರಮದ ಮೂಲಕ ಉಲ್ಲೇಖಗೊಳ್ಳುವಂತೆ ತನ್ಮೂಲಕ ಯಕ್ಷಗಾನ ಪರಂಪರೆಯನ್ನು ಉಳಿಸಿ ಬೆಳೆಸಿದ ಡಾಕ್ಟರ್ ಮಹಾಬಲ ಹೆಗಡೆಯವರ ಸಾತ್ವಿಕ ವ್ಯಕ್ತಿತ್ವವನ್ನು ಸ್ಮರಿಸಲು ವೇದಿಕೆಯನ್ನು ಮಾಡಿಕೊಟ್ಟಂಥ ಶ್ರೀ ರಾಮ ಹೆಗಡೆಯವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಹಾಗೂ ಇವತ್ತಿನ ಸನ್ಮಾನಕ್ಕೆ ಅರ್ಹತೆ ಪಡೆದಂಥ ಶ್ರೀ ಸುಬ್ರಾಯ ಹೆಗಡೆ ಕೆಪ್ಪೆಕೆರೆ ಇವರನ್ನು ಪರಿಚಯಿಸಿ ಸ್ವಾಗತಿಸಿ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಪ್ರಸ್ತುತಪಡಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ವಿಘ್ನ ನಿವಾರಕನಾದಂತಹ ಮಹಾಗಣಪತಿಯನ್ನು, ಕುಲದೇವರಾದಂತಹ ಶ್ರೀ ಕ್ಷೇತ್ರ ಪಾಲೇಶ್ವರನನ್ನು, ಗ್ರಾಮದೇವತೆಯಾದಂತಹ ಶಂಭುಲಿಂಗೇಶ್ವರ ನರಸಿಂಹಸ್ವಾಮಿಯನ್ನು ನಮಿಸಿ ಪ್ರಾರಂಭಿಸ್ತಾ ಇದ್ದೇನೆ. ಪೂಜ್ಯ ತಂದೆಯವರಾದಂತಹ ಡಾಕ್ಟರ್ ಕೆರೆಮನೆ ಮಹಾಬಲ ಹೆಗಡೆಯವರನ್ನು, ಮಾತೋಶ್ರೀಯವರಾದಂತಹ ಮಹಾದೇವಿ ಹೆಗಡೆಯವರನ್ನು, ನಮಸ್ಕರಿಸಿ ಅವರ ಆಶೀರ್ವಾದವನ್ನು ಕೇಳ್ತಾ ಇದ್ದೇನೆ. ನಮ್ಮ ಕುಟುಂಬದ ಹಿರಿಯ ಕಲಾಚೇತನಗಳಾದಂತಹ ಪೂಜ್ಯ ಶಿವರಾಮ ಹೆಗಡೆಯವರನ್ನು, ಪೂಜ್ಯ ಶಂಭು ಹೆಗಡೆಯವರನ್ನು ಹಾಗೂ ಪೂಜ್ಯ ಗಜಾನನ ಹೆಗಡೆಯವರನ್ನು ಈ ಸಂದರ್ಭದಲ್ಲಿ ನೆನೆಸಿಕೊಳ್ತಾ ಇದ್ದೇನೆ. ಇಂದಿನ ಸಭೆಯ ಅಧ್ಯಕ್ಷರಾದಂತಹ ಆತ್ಮೀಯರು, ಸಂಶೋಧಕರು ಆದಂತಹ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರೇ, ಹಿರಿಯರಾದಂತಹ ಡಾಕ್ಟರ್ ಭಾಸ್ಕರಾನಂದ ಕುಮಾರರೇ, ನಮ್ಮವರೇ ಆದಂತಹ ಹಿರಿಯರು ಆದಂತಹ ಶ್ರೀಯುತ ಲಕ್ಷ್ಮೀನಾರಾಯಣ ಶಾಸ್ತ್ರಿಯವರೇ, ಸನ್ಮಿತ್ರರಾದಂತಹ ಶ್ರೀ ಸುಬ್ಬರಾಯ ಹೆಗಡೆ ಕಪ್ಪೆಕೆರೆ ದಂಪತಿಗಳೇ, ಊರಿನಿಂದ ಹಾಗೂ ಪರ ಊರಿನಿಂದ ಬಂದಂತಹ ಮಹಾಬಲ ಹೆಗಡೆಯವರ ಅಭಿಮಾನಿಗಳೇ ಹಾಗೂ ಯಕ್ಷಗಾನ ಕಲೆಯ ಅಭಿಮಾನಿಗಳೇ, ನಿಮ್ಮೆಲ್ಲರನ್ನೂ ಡಾಕ್ಟರ್ ಕೆರೆಮನೆ ಮಹಾಬಲ ಹೆಗಡೆ ಸ್ಮಾರಕ ಪ್ರತಿಷ್ಠಾನವು ಅತ್ಯಂತ ಆದರದಿಂದ, ಪ್ರೀತಿಯಿಂದ ಸ್ವಾಗತಿಸ್ತಾ ಇದೆ. ಇದು ಕೆರೆಮನೆ ಮಹಾಬಲ ಹೆಗಡೆಯವರ 6ನೇ ವಾರ್ಷಿಕ ಸಂಸ್ಮರಣೆ. ಈ ಸಂಸ್ಮರಣಾ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಬರಬೇಕು ಅಂತ ಡಾಕ್ಟರ್ ವಸಂತ ಭಾರದ್ವಾಜರನ್ನು ಕೇಳಿಕೊಂಡಾಗ, ಅಯ್ಯೋ ಮಹಾಬಲ ಹೆಗಡೆಯವರು ನನಗೆ ಬಹಳ ಪ್ರೀತಿಯ ಕಲಾವಿದರು, ನಾನು ಗೌರವಿಸುವಂಥ ಕಲಾವಿದರು, ತಾನು ಸಂತೋಷದಿಂದ ಬರ್ತೇನೆ ಅಂತ ಮರುಮಾತಿಲ್ಲದೆ ಒಪ್ಪಿಕೊಂಡು ಬಂದಿದ್ದಾರೆ. ಅತ್ಯಂತ ಸಂತೋಷದಿಂದ ಒಪ್ಪಿಕೊಂಡು ಬಂದಿದ್ದಾರೆ. ಅದೇ ರೀತಿ ಡಾಕ್ಟರ್ ಭಾಸ್ಕರಾನಂದ ಕುಮಾರ್ ಅವರನ್ನು ಪ್ರಧಾನ ಅತಿಥಿಗಳಾಗಿ ಬರಬೇಕು ಅಂತ ಕೇಳಿಕೊಂಡಾಗ, ನಾನು ಅಲ್ಲಿ ಬಂದು ಮಾಡಲಿಕ್ಕೆ ಏನುಂಟು ಅಂತ ಕೇಳಿದ್ರು. ಏನೂ ಇಲ್ಲ, ನೀವು ಮಾಡುವುದೇನೂ ಇಲ್ಲ, ನೀವು ಬಂದರೆ ದೊಡ್ಡದು ಸಾಕು ಅಂತ ಹೇಳಿದೆ. ಆಯಿತು ಬರ್ತೇನೆ ಅಂತ ಹೇಳಿ ಒಪ್ಪಿಕೊಂಡು ಬಹಳ ಸಂತೋಷದಿಂದ ಬಂದಿದ್ದಾರೆ. ಆಮೇಲೆ ನಮ್ಮವರೇ ಆದಂತಹ ಲಕ್ಷ್ಮೀನಾರಾಯಣ ಶಾಸ್ತ್ರಿಯವರು ಮಹಾಬಲ ಹೆಗಡೆಯವರ ಬಗ್ಗೆ ಪುಸ್ತಕವನ್ನು ಬರೆದದ್ದೇ ಅವರು. ಮಹಾಬಲ ಹೆಗಡೆಯವರು ಅವರು ಇಲ್ಲದಿದ್ದರೆ ಮಹಾಬಲ ಹೆಗಡೆಯವರ ಬಗ್ಗೆ ಬಹುಶಃ ಯಾರೂ ಬರೀತಾ ಇರಲಿಲ್ವೇನೋ. ಯಾಕಂದರೆ ಮಹಾಬಲ ಹೆಗಡೆಯವರು ಅದೆಲ್ಲ ಗಮನಿಸುವುದೂ ಇಲ್ಲ. ಅವರನ್ನು ತಿಳ್ಕೊಂಡು ಅವರ ಬಗ್ಗೆ ಪುಸ್ತಕವನ್ನು ಪ್ರಕಟಿಸಿದವರೇ ಲಕ್ಷ್ಮೀನಾರಾಯಣ ಶಾಸ್ತ್ರಿಯವರು, ಗಂಗಾಧರ ಶಾಸ್ತ್ರಿಯವರು. ಅಂತಹ ಹಿರಿಯರನ್ನು, ಮಹಾಬಲ ಹೆಗಡೆಯವರಿಗೆ ಚಿರಪರಿಚಿತರಾದಂತಹ ಹಿರಿಯರನ್ನು ಕರಿಬೇಕು ಅಂತ ತೀರ್ಮಾನಿಸಿಕೊಂಡು ಅವರನ್ನು ಕೇಳಿಕೊಂಡಾಗ ಅವರು ಸಹ ಸಂತೋಷದಿಂದ ಬಂದಿದ್ದಾರೆ. ನಾನು ಈಗ ಅದೇ ರೀತಿ ಸುಬ್ರಾಯ ಭಾಗವತರು ನಿಮಗೆ ಸನ್ಮಾನ ಮಾಡಬೇಕು ಅಂತ ಮಾಡಿದ್ದೇವೆ ಅಂತ ಕೇಳಿಕೊಂಡಾಗ ಅದೆಲ್ಲ ಯಾಕ ಅಂತ ಕೇಳಿದ್ರು. ಅದು ನೀನು ಹೇಳೋದು ಸರಿ, ಆದರೆ ನಾವು ಹಾಗಲ್ಲ. ನಾವು ಯಾರಿಗೆ ನಮ್ಮ ದೃಷ್ಟಿಯಲ್ಲಿ ಯಾರಿಗೆ ಸಲ್ಲಬೇಕೋ ಅವರಿಗೆ ಅವರನ್ನು ಗೌರವಿಸಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ, ಬರಬೇಕು ಅಂತ ಹೇಳಿದೆ. ಸಂತೋಷದಿಂದ ಒಪ್ಪಿಕೊಂಡು ಬಂದಿದ್ದಾರೆ.
ಮೊದಲನೇದಾಗಿ ಇವರ ಕುರಿತು ಸ್ವಲ್ಪ ಹೇಳ್ತೇನೆ ನಾನು. ಮೊದಲನೇದಾಗಿ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರು, ಇವರು ಇಂದಿನ ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಬಂದವರು. ಅದ ಕಡೆ ಇವರು ಸಾಹಿತಿ ಮತ್ತು ಸಂಶೋಧಕರು, ಮೈಸೂರಿನಲ್ಲಿ ಇರ್ತಾರೆ. ಈಗ ಭಾಷೆ, ವ್ಯಾಕರಣ, ಛಂದಸ್ಶಾಸ್ತ್ರಗಳಲ್ಲಿ ಆಳವಾದ ವಿದ್ವತ್ತನ್ನು ಪಡೆದು ಕನ್ನಡದ ಪಂಡಿತ ಪರಂಪರೆಗೆ ಹೊಸ ಕಾಲದ ಭರವಸೆಯ ಕೊಂಡಿ ಎಂದು ಪ್ರಸಿದ್ಧರಾಗಿರುವವರು ಇವರು. ಅಷ್ಟಾವಧಾನಿಗಳೂ ಹೌದು. ಅಷ್ಟಾವಧಾನಿಗಳಾಗಿ ನಾಡಿನ ಗಮನ ಸೆಳೆದವರು. ಯಕ್ಷಗಾನ ಕಾವ್ಯ ಸೃಷ್ಟಿ, ಹೊಸ ಚಿಂತನೆಯ ಗಮಕ ವ್ಯಾಖ್ಯಾನ ಶಾಸ್ತ್ರ ಮತ್ತು ಕಲೆಗಳ ಅನುಸಂಧಾನ, ಅಪ್ರತಿಮ ವಾಗ್ಮಿತೆ ಮುಂತಾದ ವಿಶೇಷ ಪ್ರತಿಭೆಗಳ ಸಂಗಮ. ಕಾವ್ಯ, ಕಥೆ, ಅನುವಾದ, ಸಂಶೋಧನೆ, ವಿಮರ್ಶೆ, ನಿಘಂಟು ರಚನೆ, ಗ್ರಂಥ ಸಂಪಾದನೆ ಮುಂತಾದ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ ಕೃಷಿ ಮಾಡಿದವರು. ಯಕ್ಷಗಾನ ಛಂದಸ್ಸು, ಪಳಂತುಳು ಕಾವ್ಯ, ಶಬ್ದ ಶಾರದೆಯ ಸೆರಗು, ಹೊಸ ಬ್ಯಾಂಕಿಂಗ್ ನಿಘಂಟು. ಯಕ್ಷಗಾನಕ್ಕೂ ಬ್ಯಾಂಕಿಗೂ ಏನು ಸಂಬಂಧ ಅಂತ ಕಾಣ್ಬೋದು. ಅವರು ಬ್ಯಾಂಕಿನಲ್ಲಿ ಅಧಿಕಾರಿಯಾಗಿದ್ದವರು, ಅದಕ್ಕೆ ಆ ಬ್ಯಾಂಕಿಂಗ್ ವ್ಯವಹಾರ ಕೂಡ ಗೊತ್ತುಂಟು ಅವರಿಗೆ. ಯಕ್ಷಗಾನದ ಕವಿ ಚರಿತ್ರೆ, ರಾಮನ ಹುಡುಕಾಟ, ಕನಕ ಮುಂಡಿಗೆ, ಕುವೆಂಪು ಮತ್ತು ಅಧ್ಯಾತ್ಮ ಮುಂತಾಗಿ 60ಕ್ಕೂ ಹೆಚ್ಚು ಕೃತಿಗಳನ್ನು ಇವರು ರಚಿಸಿದ್ದಾರೆ. ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಆಧಾರಿತ ಯಕ್ಷಗಾನ ಮಹಾಕಾವ್ಯ ಶ್ರೀರಾಮ ಲೀಲಾ ದರ್ಶನಂ ಇವರ ಇತ್ತೀಚೆಗಿನ ಕೃತಿ. ಡಾಕ್ಟರ್ ಶಿವರಾಮ ಕಾರಂತರ ನಿರ್ದೇಶನದ ಯಕ್ಷಗಾನ ಬ್ಯಾಲೆ ಮತ್ತು ಚಲನಚಿತ್ರಗಳಲ್ಲಿ ಇವರು ನಟಿಸಿದವರು. ಯಕ್ಷಗಾನ ಛಂದಸ್ಸಿನ ಕುರಿತಾದ ಸಂಶೋಧನೆ ಪ್ರಬಂಧಕ್ಕೆ ವಿಶ್ವವಿದ್ಯಾನಿಲಯವು, ಮೈಸೂರು ವಿಶ್ವವಿದ್ಯಾನಿಲಯವು ಇವರಿಗೆ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸಿದೆ. ಮುಂಬೈಯಲ್ಲಿ ನಡೆದಂತಹ ಅಖಿಲ ಭಾರತ ಯಕ್ಷಗಾನ ಸಾಹಿತ್ಯ ಸಮ್ಮೇಳನದ ಕರ್ನಾಟಕ ತುಳು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಆರ್ಯಭಟ, ಕರಾವಳಿ ರತ್ನ, ತೌಳವಶ್ರೀ, ಮುದ್ದಣ ರಜತ ಪುರಸ್ಕಾರ, ವಿಶ್ವಮಾನವ ಪ್ರಶಸ್ತಿಗಳೇ ಮೊದಲಾದ 10 ಹಲವು ಗೌರವಗಳು ಇವರಿಗೆ ಸಂದಿವೆ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿನ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ, ಸಿಬ್ಬಂದಿ ತರಬೇತಿ ಕಾಲೇಜಿನ ಪ್ರಾಧ್ಯಾಪಕರಾಗಿ ದುಡಿದು ಸ್ವಯಂ ನಿವೃತ್ತಿ ಪಡೆದು ಇವರು ಪ್ರಸ್ತುತ ಮೈಸೂರಿನಲ್ಲಿ ಸಾಹಿತ್ಯ ಸಂಶೋಧನೆಯಲ್ಲಿ ನಿರತರು. ಇದನ್ನೆಲ್ಲ ಯಾಕೆ ಹೇಳಿದೆ ಅಂದರೆ, ಬಂದವರ ಬಗ್ಗೆ ಸ್ವಲ್ಪ ನಮ್ಮ ಊರಿನವರಿಗೆ ಅಥವಾ ಅವರ ಕುರಿತಾಗಿ ಗೊತ್ತಿಲ್ಲದವರಿಗೆ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ ಅಷ್ಟೇ. ಶ್ರೀಯುತ ಕಬ್ಬಿನಾಲೆಯವರನ್ನು ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಶ್ರೀ ಎನ್.ಜಿ. ಭಟ್ರವರು ಪುಷ್ಪವನ್ನು ನೀಡುವುದರ ಮೂಲಕ ಗೌರವಾರ್ಪಣೆ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಇನ್ನೊಬ್ಬರು ಹಿರಿಯರು ಡಾಕ್ಟರ್ ಭಾಸ್ಕರಾನಂದ ಕುಮಾರರು, ಮಣಿಪಾಲ. ನನಗೆ ಅವರು ಗುರ್ತಾ ಉಂಟು, ನಮ್ಮ ಮನೆಗೆಲ್ಲ ಬಂದಿದ್ದಾರೆ ಅವರ ಪತ್ನಿ ಸಮೇತ. ನಮ್ಮ ತಂದೆಯವರಿಗಂತೂ ಬಹಳ ಗುರ್ತಾ ಉಂಟು. ಆದರೂ ಒಂದು ಸಭೆಯಲ್ಲಿ ಹೇಳಬೇಕಿದ್ರೆ ಇನ್ನಷ್ಟು ತಿಳ್ಕೊಳ್ಬೇಕು ಅಂತ ಅವರನ್ನು ಕೇಳಿದಾಗ, ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ ಅಂತ ಕೇಳಿದಾಗ, ನಾನು ಏನು ಅಂತ ನನಗೆ ಗೊತ್ತುಂಟು, ನಿಮಗೆ ಗೊತ್ತಿರುವಷ್ಟು ಹೇಳಿ ಸಾಕು ಅಂತ ಹೇಳಿದರು. ಈ ನಾನು ಏನು ಅಂತ ತಿಳ್ಕೊಂಡವ ನಿಜವಾಗಿ ದೊಡ್ಡ ಮನುಷ್ಯನೇ ಅವ. ಅವರ ಒಂದು ಮಾತು ಸಾಕು, ಅವರು ಹೇಗೆ ಇದ್ದಾರೆ ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಆದರೂ ಸಹ ನಾನು ಔಪಚಾರಿಕವಾಗಿ ಅವರ ಬಗ್ಗೆ ಕೆಲವು ಮಾತುಗಳನ್ನು ಹೇಳ್ತೇನೆ. ಡಾಕ್ಟರ್ ಭಾಸ್ಕರಾನಂದ ಕುಮಾರ್ ಅವರು ಹೆಸರಾಂತ ಎಲುಬು ಚಿಕಿತ್ಸಾ ತಜ್ಞರು, ಅಂದರೆ ಆರ್ಥೋಪೆಡಿಕ್ ಸರ್ಜನ್. ಮಣಿಪಾಲದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಆರ್ಥೋಪೆಡಿಕ್ಸ್ನಲ್ಲಿ ದೀರ್ಘಕಾಲ ಪ್ರೊಫೆಸರ್ ಹಾಗೂ ಸರ್ಜನ್ ಆಗಿ ಕಾರ್ಯನಿರ್ವಹಿಸಿ ಖ್ಯಾತರಾದವರು. ತಮ್ಮ ಸಾಧನೆಗಾಗಿ ಅನೇಕ ಪ್ರತಿಷ್ಠಿತ ಪ್ರಶಸ್ತಿ ಮತ್ತು ಪುರಸ್ಕಾರಗಳಿಗೆ ಪಾತ್ರರಾದವರು ಇವರು. ನೋಡಿ, ಅವರ ಕೆಲವು ಸಾಧನೆಯನ್ನು ಇಲ್ಲಿ ಬರೆದಿದ್ದೇನೆ. ಅವರ ಸಾಧನೆಯನ್ನು ಬರೆದಿದ್ದೇನೆ ಅಂದರೆ ಇದು ನಾನು ಹೇಳಿದರೂ ಕೂಡ ನನಗೂ ಕೆಲವು ಅರ್ಥ ಆಗುವುದಿಲ್ಲ. ಅಂದರೆ ಅವರು ಆ ರೀತಿ ಉಂಟು ಅವರ ಸಾಧನೆ. ಅಂದರೆ ಆ ಎಲುಬು ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಆ ಫೀಲ್ಡ್ನಲ್ಲಿ ಅವರು ಅಪ್ರತಿಮ ಸಾಧನೆಯನ್ನು ಮಾಡಿದವರು. ಒಂದೇ ಮಾತಿನಲ್ಲಿ ಹೇಳುವುದಿದ್ರೆ ನಾನು ಕೆಲವು ಓದಿ ಹೇಳ್ತೇನೆ. 1992ರಲ್ಲಿ ಅವರಿಗೆ ಸಂದ ಕೆಲವು ಪ್ರಶಸ್ತಿಗಳು ಮತ್ತು ಅವರ ವೃತ್ತಿಗೆ ಸಂಬಂಧಿಸಿದಂತೆ ಭೇಟಿ ನೀಡಿದ ಕೆಲವು ವಿದೇಶಿ ಸಂಘ ಸಂಸ್ಥೆಗಳ ಹೆಸರು ನೋಡಿ ಹೀಗಿದೆ. Stanley Johnson Fellowship in Microsurgery at New York, Northwick Park Hospital and Clinical Research Centre, London. ಅಲ್ಲಿ 1986 1 ಅಕ್ಟೋಬರ್ದಿಂದ 31 March 1987 ತನಕ ಕೆಲಸ ಮಾಡಿದ್ದಾರೆ. ಆಮೇಲೆ visiting fellowship to Loma Linda University Medical School, California, 1986ರಲ್ಲಿ. Visit to Hamburg, Germany on invitation from Doctor Buck Gramcko to present work on congenital hand on ಏನೋ ಉಂಟಿಲ್ಲ ಎನಾಮಲೀಸ್, 1991. ಇದು ಸುಮ್ಮನೆ ಒಂದು ಮೂರು ಹೇಳದ್ ನಾನು, ಇಂಥದ್ದು ಸುಮಾರು ಉಂಟು. <laughs> ಸಾಕಲ್ವಾ? ಅವ್ರಿಗೆ ಸ್ವಲ್ಪ ಗೊತ್ತಾಗಲಿ ಅಂತ ಅಷ್ಟೇ. <laughs> ಇಷ್ಟು ಹೇಳಿದ್ರೆ ನಿಮಗೆ ಗೊತ್ತಾಗಿರ್ಬೋದು, ಸಾಕು. ಹಾಗಿದ್ರೆ ಇವರನ್ನು ನಾನು ಇಲ್ಲಿ ಯಾಕೆ ಕರೆದ್ನಪ್ಪ, ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಈ ವ್ಯವಹಾರಕ್ಕೆ ಅವರನ್ನು ಯಾಕೆ ಕರೆದೆ ಅಂತ ನಿಮಗೆ ಕಾಣಬಹುದು. ಅವರು ಡಾಕ್ಟರ್ ಹೇಗೋ ಹಾಗೆ ಪ್ರಸಿದ್ಧ ಯಕ್ಷಗಾನ ಹವ್ಯಾಸಿ ಕಲಾವಿದರು. ನಾವು ಹವ್ಯಾಸಿ ಅಂತ ಹೇಳಿದ ಕೂಡಲೇ ಸ್ವಲ್ಪ ಲಘುವಾಗಿ ನೋಡ್ತೇವೆ. ಅವರು ಹಾಗೆ ಲಘುವಾಗಿ ನೋಡಬೇಕಾದಂತಹ ಹವ್ಯಾಸಿ ಕಲಾವಿದರಲ್ಲ. ವೃತ್ತಿ ಕಲಾವಿದರಿಗಿಂತಲೂ ಹೆಚ್ಚು ವಿವೇಕಪೂರ್ಣವಾಗಿ ಪಾತ್ರವನ್ನು ನಿರ್ವಹಿಸುವವರು. ಅವರು ಕಂಸ, ವಾಲಿ ಮುಂತಾದ ಪಾತ್ರಗಳು ಬಹಳ ಹೆಸರುಂಟು ಅವರಿಗೆ. ಪಾತ್ರ ನಿಮಗಂದರೆ ಕೆಲವರಿಗೆ ಗೊತ್ತುಂಟು, ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಮತ್ತು ಮಹಾಬಲ ಹೆಗಡೆಯವರ ತುಂಬ ಅಭಿಮಾನಿಗಳು ಅಂಥವರು ಇಲ್ಲಿ ಬಂದಿದ್ದಾರೆ. ಅವರನ್ನು ನಾನು ಪ್ರತಿಷ್ಠಾನದ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಡಾಕ್ಟರ್ ಮಹಾಬಲ ಹೆಗಡೆಯವರ ಮೊಮ್ಮಗನಾದಂಥ ಶ್ರೀ ಕಿಶೋರ್ ಹೆಗಡೆಯವರು ಪುಷ್ಪವನ್ನು ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ.
ಇನ್ನೊಬ್ಬರು ಹಿರಿಯರು ಶ್ರೀಯುತ ಲಕ್ಷ್ಮೀನಾರಾಯಣ ಶಾಸ್ತ್ರಿ ನಾಜ್ಗಾರ್. ಇವರು ಮೂಲತಃ ನಮ್ಮ ನಾಜ್ಗಾರ್ನವರು. ಖ್ಯಾತ ವಿದ್ವಾಂಸರಾದ ಶಂಭು ಶರ್ಮಾ ನಾಜ್ಗಾರ್ ಇವರ ಸುಪುತ್ರರು. ಪ್ರಸ್ತುತ ಬೆಳಗಾವಿಯಲ್ಲಿ ಲೋಕದರ್ಶನ ದೈನಿಕದ ಸುದ್ದಿ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪತ್ರಿಕೋದ್ಯಮದಲ್ಲಿಯೇ ಇವರು ಸುಮಾರು 50 ವರ್ಷಗಳ ಸುದೀರ್ಘವಾದಂತಹ ಅನುಭವವನ್ನು ಗಳಿಸಿದವರು. ಯಕ್ಷಗಾನ, ನಾಟಕ, ಸಾಹಿತ್ಯ, ಸಂಗೀತ, ಗಮಕ ಮತ್ತು ಸಾಂಸ್ಕೃತಿಕ ಸಂಘಟನೆ ಇವರ ಆಸಕ್ತಿಯ ವಿಷಯಗಳು ಮತ್ತು ಪ್ರವೃತ್ತಿಗಳು. ಡಾಕ್ಟರ್ ಕೆರೆಮನೆ ಮಹಾಬಲ ಹೆಗಡೆಯವರಿಗೆ 50 ವರ್ಷ ತುಂಬಿದಾಗ ಯಕ್ಷಗಾನದ ಮಹಾಬಲ ಎನ್ನುವ ಅಭಿನಂದನಾ ಗ್ರಂಥವನ್ನು ಸಂಪಾದಿಸಿದವರು ಇವರು. ಆ ನಂತರ ಅವರ ಇಳಿಯ ವಯಸ್ಸಿನಲ್ಲಿ ಮಹಾಬಲ ಎನ್ನುವ ಮಹಾಬಲರ ಜೀವನ ಚರಿತ್ರೆಯನ್ನು ಬರೆದವರು ಇವರು. ಅದು ಮಹಾಬಲ ಹೆಗಡೆಯವರು ತೀರಿಕೊಳ್ಳೋದಕ್ಕಿಂತ ಒಂದು 8 ತಿಂಗಳ ಮೊದಲು ಅದು ಪ್ರಕಟ ಆಗಿದೆ. ADA ರಂಗಮಂದಿರದಲ್ಲಿ ಪ್ರಕಟ ಆಗಿದೆ. ಆದರೆ ಅವರು ಬರ್ಕೊಟ್ಟದ್ದೆಲ್ಲ ಪ್ರಕಟ ಆಗಲಿಲ್ಲ. ಸುಮ್ಮನೆ ಹೇಳ್ತೇನೆ ಅಷ್ಟೇ, ಅಂದರೆ ಅವರಿಗೆ ಸ್ವಲ್ಪ ಅನ್ಯಾಯ ಆಗಿದೆ ಅಂತ ಹೇಳೋದು ನಾನು. ಅವರು ಬರ್ಕೊಟ್ಟದ್ರಲ್ಲಿ ಕೆಲವು ಮಹತ್ವದ ವಿಷಯ, ಮಹಾಬಲ ಹೆಗಡೆಯವರನ್ನು ಹೈಲೈಟ್ ಮಾಡುವಂತಹ ಕೆಲವು ಮಹತ್ವದ ವಿಷಯ ಈ ವಿಧಿಯ ಕೈವಾಡವೋ ಎನ್ನುವಂತೆ ಅಲ್ಲಿ ಪ್ರಕಟ ಆಗಲೇ ಇಲ್ಲ. ಅದು ಹ್ಯಾಂಗಾಯ್ತೋ ಅದೆಲ್ಲ ಬೇಡ, ಈಗ ಬಿಟ್ಟಾಕುವ. ಒಟ್ಟಾರೆ ಅದನ್ನು ಬರೆದಿದ್ದಾರೆ. ಮಹಾಬಲ ಹೆಗಡೆಯವರ ಕುರಿತಾಗಿ ಏನನ್ನು ಬರಿಬೇಕೋ ಅವರು ಬರೆದಿದ್ದರು. ಆ ಗೌರವ ಅವರಿಗೆ ಸಲ್ಲಲೇಬೇಕು. ಆಮೇಲೆ ನೋಡಿ, ಇವರು ಬಹಳಷ್ಟು ವಿಲೋಕನ, ರಗಳೆ ರಾಧಕ್ಕ, ಥೈಲ್ಯಾಂಡ್ ಪ್ರವಾಸದ ಅನುಭವಗಳನ್ನೊಳಗೊಂಡ ಸಿಯಾ ಸಿಯಾ ನಿನಗೆ ಸಲಾಂ ಎನ್ನುವ ಪ್ರವಾಸ ಕಥನ, ಈ ದಂಧೆ ದರ್ವೇಶಿ, ಬಸವರಾಜ ಕಟ್ಟಿಮನಿಯವರ ಜೀವನ ಚರಿತ್ರೆ, ಪಂಚವಟಿ ಮುಂತಾದವು ಬಹಳ ಮಹತ್ವದವು. ಕರ್ನಾಟಕ ಪತ್ರಿಕಾ ಅಕಾಡೆಮಿ ಪ್ರಶಸ್ತಿ, ಕುಮಾರವ್ಯಾಸ ಪ್ರಶಸ್ತಿ, ಗದಗ ಡಾಕ್ಟರ್ ರಾಜಕುಮಾರ್ ಸದ್ಭಾವನಾ ಪ್ರಶಸ್ತಿ ಬೆಂಗಳೂರು, ಸಿರಿಗನ್ನಡ ರಾಷ್ಟ್ರೀಯ ಪ್ರತಿಷ್ಠಾನ ಪುಸ್ತಕ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳ ಪ್ರತಿಷ್ಠಿತ ಪ್ರಶಸ್ತಿಗಳಿಗೆ ಇವರು ಪಾತ್ರರಾದವರು. ಕನ್ನಡ ಪುಸ್ತಕ ಪ್ರಾಧಿಕಾರ ಉಪಸಮಿತಿಯ ಸದಸ್ಯರಾಗಿ, ಬೆಳಗಾವಿ ತಾಲೂಕು 4ನೇ ತಾಲೂಕು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ, ಜನಹಿತಾಸಕ್ತಿ ವೇದಿಕೆಯ ಸಂಸ್ಥಾಪಕರಾಗಿ, ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಗೌರವ ಕಾರ್ಯದರ್ಶಿಯಾಗಿ, ಹೀಗೆ ಇನ್ನೂ ಅನೇಕ ಸಂಘ ಸಂಸ್ಥೆಗಳಲ್ಲಿ ಇವರು ಸಕ್ರಿಯರಾಗಿ ಸೇವೆ ಸಲ್ಲಿಸಿದವರು. ಕನ್ನಡ ಗೀತ ರಾಮಾಯಣ ಹಾಡುವವರು ಹೌದವರು, ಹಾಡುಗಾರರು. ಕನ್ನಡ ಗೀತ ರಾಮಾಯಣ, ಬೇಂದ್ರೆಯವರ ಕನ್ನಡ ಮೇಘದೂತ, ಸಂಸ್ಕೃತ ಕಾವ್ಯ ಗೀತ ಗೋವಿಂದ, ಸಂಸ್ಕೃತ ಕಾವ್ಯ ಗೀತ ಗೋವಿಂದ ಮೊದಲಾದವುಗಳಿಗೆ ಸ್ವತಃ ರಾಗ ಸಂಯೋಜನೆ ಮಾಡಿ ಸುಮಾರು 200ರಷ್ಟು ಕಾರ್ಯಕ್ರಮಗಳನ್ನು ಪ್ರಸ್ತುತಪಡಿಸಿದ ಗಾಯಕರು ಹೌದು ಇವರು. ಅಲ್ಲದೆ ಇಂದಿನ ಈ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸುವುದಕ್ಕೆ ಶ್ರೀ ಕಪ್ಪೇಕೆರೆ ಸುಬ್ರಾಯ ಹೆಗಡೆ ಅವರು,
ಶ್ರೀಯುತ ಲಕ್ಷ್ಮೀನಾರಾಯಣ ಶಾಸ್ತ್ರಿ ಅವರಿಗೆ ಶ್ರೀಯುತ ಎಸ್.ಎಸ್. ಹೆಗಡೆಯವರು ಪುಷ್ಪವನ್ನು ನೀಡುವುದರ ಮೂಲಕ ಗೌರವಿಸಬೇಕಾಗಿ ಕೇಳ್ತಾ ಇದ್ದೇವೆ.
ಶ್ರೀಯುತ ಕಪ್ಪೆಕೆರೆ ಸುಬ್ರಾಯ ಹೆಗಡೆಯವರು ಸನ್ಮಾನ ಸ್ವೀಕರಿಸುವುದಕ್ಕೆ ಒಪ್ಪಿ ತಮ್ಮ ಶ್ರೀಮತಿಯವರೊಡನೆ ಆಗಮಿಸಿದ್ದಾರೆ. ಅವರ ಕುರಿತಾಗಿ ವಿಶೇಷವಾಗಿ ಸನ್ಮಾನ ಪತ್ರವನ್ನು ಓದಲಿಕ್ಕುಂಟು, ಆದರೂ ಒಂದೆರಡು ಮಾತುಗಳನ್ನು ನಾನು ಹೇಳ್ತೇನೆ. ಮಹಾಬಲ ಹೆಗಡೆಯವರು ಮೆಚ್ಚಿಕೊಂಡಂತಹ ಅತ್ಯಂತ ಶ್ರೇಷ್ಠ ಭಾಗವತರು. ರಂಗ ನಿರ್ವಹಣೆಯ ವಿಷಯದಲ್ಲಿ ಕಪ್ಪೆಕೆರೆಯವರಂತಹ ಭಾಗವತರು ಇಲ್ಲ. ಭಾಗವತರು ಕಪ್ಪೆಕೆರೆಯವರು ಹಿಂದೆ ಭಾಗವತಿಕೆ ಮಾಡ್ತಾ ಇದ್ದರೆ ನನಗೆ ಒಂದೇ ಒಂದು ಸಲವು ಹಿಂದೆ ತಿರುಗಿ ನೋಡುವಂಥ ಸಂದರ್ಭವೇ ಬರಲಿಲ್ಲ. ಕೆಲವೊಮ್ಮೆ ಅವರು ಹಿಂತಿರುಗಿ ನೋಡ್ತಾ ಇದ್ರು, ಯಾಕಂದರೆ ಅವರು ಸರಿಯಾಗಲೇ ಸರಿ ಮಾಡ ಸರಿ ಮಾಡು ಅಂತ ಹಿಂತಿರುಗಿ ನೋಡ್ತಾ ಇದ್ರು ಭಾಗವತರ ಕಡೆಗೆ. ಆದರೆ ಕಪ್ಪೆಕೆರೆಯವರು ಭಾಗವತಿಕೆ ಮಾಡುವಾಗ ನನಗೆ ಹಾಗೆ ಹಿಂತಿರುಗಿ ನೋಡುವಂಥ ಸಂದರ್ಭವೇ ಬರಲಿಲ್ಲ ಅಂತ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು ಸುಬ್ರಾಯರ ಕುರಿತಾಗಿ. ಎಲ್ಲ ನಿಮಗೆ ಗೊತ್ತಿರುವಂಥದ್ದೇ, ನಾನು ಹೇಳಲೇ ಆಗ್ಬೇಕಂತೇನಿಲ್ಲ. ಆದರೂ ಇಂತಹ ಭಾಗವತರು ಅವರು ಹೇಳ್ತಾರೆ ಮತ್ತೆ ಕೊನೆಗೆ.